ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಿದ್ರಿಸುತ್ತಿದ್ದ ಹುಡುಗಿಯ ನೋಡುತ್ತಾ ಪಕ್ಕ ಕುಳಿತಿದ್ದವ ಅವಳ ಅಳುವಿಗೆ ಕೆನ್ನೆ ಮೇಲೆ ಅಂಟಿದ್ದ ಕೂದಲು ಸರಿಸುತ್ತಾ ಕೊಂಚ ಅವಳತ್ತ ಬಾಗಿ ಅವನ ಶರ್ಟ್ ಹಿಡಿದು ಎಳೆಯುವ ಹುಡುಗಿ, ನನ್ನ ಭವಿಷ್ಯನ ಮೇಲಿರೋ ಬ್ರಹ್ಮ ಬರ್ದಿಲ್ಲ ಅಸುರ, ಇಲ್ಲೇ ಇಲ್ಲೇ ಸುತ್ತಮುತ್ತ ಇರೋ ಜನ ಬರ್ದಿದ್ದಾರೆ. ನನ್ನ ಚಿಕ್ಕಪ್ಪ, ನನ್ನ ತಂಗಿ ಇದೀಯಾ, ಹಾಗೆ ನೀನು ನೀನು ಕೂಡ ಸೇರ್ಕೋತೀಯ ಅಲ್ವಾ, ನೀನು ಕೂಡ ಸೇರ್ಕೋತೀಯ, ಎಲ್ರು ಎಲ್ರೂ ಸೇರ್ಕೊಡ್ತೀರ, ಎಲ್ರೂ ಸೇರ್ಕೋತೀರ, ನೀವ್ಯಾರು ನಂಗಿಷ್ಟ ಇಲ್ಲ ಎಂದು ಕಣ್ಮುಚ್ಚಿಯೇ ಮಾತಾಡಿದ್ಲು. ಹಾಗೆ ಅವಳ ಹಿಡಿತ ಬಿಡಿಸಿಕೊಂಡು, ನೀನು ಮೇಲ್ನೋಟ ಕಾಣುವಷ್ಟು ರಫ್ ಒಳಗಿಂದ ಇಲ್ಲ ಪ್ರಬಲ, ನೀನು ತುಂಬ ಒಳ್ಳೆ ಹುಡುಗಿ. ಏಟ್ ನಾನಿದ್ದೆ ಅಲ್ವಾ ದಚ್ಚು ಥರ, ಅದು ಈ ಭೂಮಿ ಮೇಲೆ ಬದುಕೋಕೆ ಬಿಡಲ್ಲ ಕಣೆ. ನೀನು ನನ್ನ ಹಾಗೆ ಬ್ಯಾಡ್ ಆಗಬೇಕು, ಬ್ಯಾಡ್ ಗರ್ಲ್ ಆಗಬೇಕು ಎಂದು ಅವಳನ್ನೇ ನೋಡುತ್ತಾ ಕೂತಿದ್ದ. ಮುಂದೆ ಸಮಯ ಹತ್ತು ದಾಟಿತ್ತು. ಗೊತ್ತೋ ಗೊತ್ತಿಲ್ಲದೆಯೋ ಬೀಬಿ ಅವಳ ಪಕ್ಕ ಹಾಗೆ ನಿದ್ರಿಸಿ ಬಿಟ್ಟಿದ್ದ. ಆದರೆ ಅಂತರ ಕಾಯ್ದುಕೊಳ್ಳದೆ ಅವಳ ಉದರದ ಮೇಲೆ ಕೈ ಹಾಕಿದ್ದ. ಮೆಲ್ಲಗೆ ಕಣ್ತೆರೆದವಳು ಸುತ್ತ ನೋಡುತ್ತಾ ಪಕ್ಕ ಮಲಗಿದ್ದ ಬೀಬಿ ಕಡೆ ನೋಡಿ ಗಾಬರಿಯಾದ್ಲು. ತನ್ನ ಉದರದ ಮೇಲಿದ್ದ ಅವನ ಕೈ ಕಿತ್ತೆಸೆದು, ನಾನ್ ಯಾಕೆ ಇಲ್ಲಿದ್ದೀನಿ ಅಸುರ ಎಂದು ಕಿರುಚಲು ಮೆಲ್ಲಗೆ ಕಣ್ಣು ಬಿಟ್ಟವ ಮೈ ಮುರಿಯುತ್ತಾ ಅವಳತ್ತ ನೋಡಿ, ಎಷ್ಟು ಬೇಗ ಬೆಳಿಗ್ಗೆ ಆಗೋಯ್ತಾ ವೈಫಿ, ಸಖತ್ ನಿದ್ದೆ ಬಂದಿತ್ತು, ಅದು ಅಲ್ಲದೆ ಪಕ್ಕದಲ್ಲಿ ನೀನ್ ಬೇರೆ ಇದ್ದಲ್ವಾ, ಅದಕ್ಕೆ ನಿದ್ದೆ ಹಾಯಾಗಿತ್ತು ಎಂದು ತರಲೆ ಮಾತಾಡಿದ್ದ ಲಕ್ಕಿ. ಮೊದಲೇ ಬೇಸರದಲ್ಲಿದ್ದ ಹುಡುಗಿ ಅವಳು, ಅದರಲ್ಲಿ ಅವನ ಜೊತೆ ಅವನ ರೂಮ್, ಅವನ ಬೆಡ್ ಮೇಲೆ ಅವನ ಪಕ್ಕ ಇದ್ದಿದ್ದು ನೋಡಿ ಇನ್ನೂ ಕೋಪಗೊಂಡು, ಏನಿದೆಲ್ಲ, ಏನ್ ಮಾಡ್ತಿದ್ಯಾ ನೀನು, ನನ್ ಯಾಕೆ ಇಲ್ಲಿ ಮಲಗಿಸಿದ್ದೆ, ಇದನ್ನೆಲ್ಲ ಯಾರಾದ್ರೂ ನೋಡಿದ್ರೆ ಏನ್ ತಿಳಿಯಲ್ಲ, ಅದು ಅಲ್ಲದೆ ನೀನ್ ಯಾಕೆ ನನ್ನ ಪಕ್ಕ ಮಲಗಿದ್ದೆ, ಮತ್ತೆ ನಿನ್ ಕೈ ಛೀ ಎಂದು ಒಂದೇ ಸಮನೆ ಪ್ರಶ್ನಿಸುತ್ತಿದ್ದಾಗ ಅವಳ ಪಕ್ಕ ಕೂತಿದ್ದವ ಅವಳತ್ತ ಬಾಗಿ, ರಿಲ್ಯಾಕ್ಸ್ ವೈಫಿ ರಿಲ್ಯಾಕ್ಸ್ ಎಂದು ಸಮಾಧಾನದಲ್ಲೇ ಮಾತಾಡಿದ್ದ. ಆದ್ರೆ ಅವಳ ಮಾತು ಅತಿರೇಕಕ್ಕೇರಿತು. ನಿನ್ಗೆ ಇದೆಲ್ಲ ಸಾಮಾನ್ಯ ಇರ್ಬೋದು, ನಿನ್ಗೆ ಹುಡುಗಿರ್ ಹುಚ್ಚಿರ್ಬೋದು, ಆದ್ರೆ ನನ್ನಂತ ಹುಡುಗಿರಿಗಲ್ಲ. ಏನ್ ಮಾಡ್ತಿದ್ದೆ ನೀನು, ಒಂಟಿ ಹುಡುಗಿ ಸಿಕ್ಕಿದ್ಲು ಅಂತ ಅಡ್ವಾಂಟೇಜ್ ತಗೊಂಡ, ನಾಚಿಕೆ ಆಗ್ಬೇಕು ಎಂದು ಪ್ರಶ್ನಿಸಿದಾಗ ಅವಳ ಮಾತೆಲ್ಲವೂ ಸಂತು ಹಿಂಡಿದ್ದ ಹುಳಿಯಿಂದಲೇ ಮಿತಿ ಮೀರಿದ್ದು ನಿಜ. ಆದರೆ ಅದು ನಮ್ಮ ಅಸುರನಿಗೇನ್ ಗೊತ್ತು, ಮೊದಲೇ ಸಿಟ್ಟಲ್ಲಿ ಜಮದಗ್ನಿಯನ್ನು ಮೀರಿಸುವವನು. ಟ್ರಯಲ್ ಮಾಡ್ತಿದ್ದ ವೈಫಿ, ಮುಂದೆ ಮದ್ವೆ ಆದ್ರೆ ಇಬ್ರು ಜೊತೆಯಲ್ಲೇ ತಾನೇ ಮಲಗ್ತೀವಿ, ಗಂಡ ಹೆಂಡತಿ ಜೊತೆ ಮಲ್ಗೋದು ತಪ್ಪಾ ಹಾಗೆ ಜಸ್ಟ್ ಒನ್ ನೈಟ್ ಇದ್ರೆ ಹೇಗಿರುತ್ತೆ ಅಂತ ಟ್ರೈ ಎಂದವನ ಮಾತು ಮುಗಿಯುವ ಮುನ್ನವೇ ಕೆನ್ನೆಗೆ ಬಾರಿಸಿದ್ಲು. ಮೊದಲೇ ಒಂದು ಬಾರಿ ಕೆನ್ನೆಗೆ ಬಾರಿಸಿ ನಿಷ್ಠುರವಾಗಿದ್ಲು, ಈಗ ಮತ್ತೊಂದು ಬಾರಿ. ಕೋಪಗೊಂಡವ ದುರುಗುಟ್ಟಿ ನೋಡುತ್ತಾ ದವಡೆ ಕಚ್ಚಲು, ಏನೋ ಬಾಯಿ ಮಾತಿಗೆ ವೈಫಿ ಅಂತ ಕರೀತೀಯಾ ಅಂತ ಸುಮ್ಮನೆ ಇದ್ರೆ ಅತಿ ಆಯ್ತು ನಿಂದು. ಗಂಡ ಅಂತೆ ಹೆಂಡತಿ ಅಂತೆ, ಸುಖ ಸುಮ್ಮನೆ ನನ್ ಜೊತೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರ್ಬೇಡ ಲಕ್ಕಿ, ಕೊಲೆ ಆಗೋಗುವೆ ಎಂದು ಮಂಚ ಎಳೆಯುವವಳ ಕೈ ಹಿಡಿದೆಳೆದು ನೂಕಿ ಮಂಚದ ಹಾಸಿಗೆ ಮೇಲೆ ದಬ್ಬಿದವ, ಏನೇ ಹಾರಾಟ ನಿಂದು, ಆಗ್ಲೇ ಏನೋ ಅಳ್ತಿದ್ದೆ, ತಲೆ ಸುತ್ತ ಬಿದ್ದೆ, ಸುಮ್ಮನೆ ಎಬ್ಸಿ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನನ್ನ ಬೆಡ್ ಮೇಲೆ ಮಲಗಿಸಿ ಒಳ್ಳೆತನ ತೋರಿಸಿದಕ್ಕೆ ಪೊಗುರು ತೋರಿಸ್ತಿದ್ಯಾ? ನಿಜವಾದ ಗಂಡ ಏನ್ ಮಾಡ್ಬೋದು ಅಂತ ತೋರಿಸ್ಲಾ? ಏನೋ ನಿನ್ನ ನೋಡ್ಕೊಂಡು ಮಲಗ್ಬಿಟ್ಟಿದ್ದೆ, ಅದಕ್ಕೆ ಇಷ್ಟೊಂದು ಹಾರಾಡ್ತಿದ್ಯಾ? ಅಪ್ಪಿ ತಪ್ಪಿ ಕೈ ನಿನ್ ಮೇಲೆ ಬಂದಿರ್ಬೋದು ಅಷ್ಟೇ, ಏನೋ ನಡಿಬಾರ್ದು ನಡೆದೇ ಹೋಯ್ತು ಅನ್ನೋ ತರ ರಿಯಾಕ್ಟ್ ಮಾಡ್ತಿದ್ಯಾ? ಆಗ್ಲೇ ನಡೀದೇ ಇರೋದು ಈಗ ನಡೆದ್ರೆ ಹೇಗಿರುತ್ತೆ ಅಂತ ಸಿನಿಮಾ ತೋರಿಸ್ಲಾ? ಅಡ್ವಾಂಟೇಜ್ ತಗೊಂಡ್ರೆ ಹೇಗಿರುತ್ತೆ ಅಂತ ತೋರಿಸ್ತೀನಿ ಬಾ ಎಂದು ಅವಳ ಕೈಗಳನ್ನ ಗಟ್ಟಿಯಾಗಿ ಹಿಡಿಯಲು, ಬಿಡು ಲಕ್ಕಿ ಬಿಡು, ನಿನ್ನ ಹಸುರು ಅಂತ ಗೊತ್ತಿರೋದೆ, ಎಷ್ಟು ಬಾರಿ ಪ್ರೂವ್ ಮಾಡ್ತೀಯ ನೀನದನ್ನೇ, ನೀನ್ ಅದನ್ನ ಆಗ್ಲೇ ಬೊಗಳೋಕೇನಾಗಿತ್ತು? ಕೊಳ್ಸೆ ಮಾತಾಡೋದ್ ಬಿಟ್ಟು ಒಳ್ಳೆ ಮಾತಾಡೋಕೆ ಯಾಕೆ ಬರಲ್ಲ ನಿಂಗೆ? ಎಲ್ಲ ಒಳ್ಳೆ ಬುದ್ಧಿನೇ ಇದೆ, ಆದ್ರೂ ಕಿತ್ತೋಗಿರೋ ದಕೋಟ ದೌಲತ್ತು ದರ್ಪದ ಮಾತ್ಯಾಕೆ ಎಂದು ಒದ್ದಾಡುತ್ತಾ ಕೇಳಿದವಳ ಕೈ ತುಂಬಾ ನೋಯ್ತಿತ್ತು. ಹಾಗೆ ಬೆಳಿಗ್ಗೆಯಿಂದ ಏನೂ ತಿನ್ನದವಳ ದೇಹದಲ್ಲಿ ನಿಶಕ್ತಿ, ಅವನಿಂದ ಬಿಡಿಸಿಕೊಳ್ಳುವ ಶಕ್ತಿ ಕೂಡ ಅವಳಲ್ಲಿಲ್ಲ ಈಗ. ಅವಳ ಮೇಲೆರಗಿದ್ದವನು, ಯಾಕಂದ್ರೆ ನಾನು Bad Boy, ಹಾಗೆ ಮಾತಾಡೋದು, ಇನ್ನು ನಿನ್ನ ಏನು ಮಾಡಿಲ್ಲ ಅಂತ ತುಂಬಾ ಹಾರಾಡ್ತಿದ್ದೆ ಅಲ್ವಾ, ಮದ್ವೆಗೂ ಮುಂಚೆ ಫಸ್ಟ್ ನೈಟ್ ಸೀನ್ ತೋರಿಸ್ತೀನಿ ಬಾ ಎಂದು ಹಿಡಿತ ಗಟ್ಟಿ ಮಾಡಿ ಅವಳ ಕೊರಳತ್ತ ಕೊಂಚವೇ ಬಾಗಿದ್ದ ಬೀಬಿ. ಆದ್ರೆ ಅವಳಲ್ಲಿ ಕಣ್ಣು ತೆರೆಯಲಾಗದಂತ ಸುಸ್ತು. ಅವನ ಮಾತಿಗೆ ಪ್ರತ್ಯುತ್ತರ ಕೊಡದ ಹುಡುಗಿ, ಬಿಡು ಲಕ್ಕಿ, ನಿಜವಾಗ್ಲೂ ಸುಸ್ತಾಗ್ತಿದೆ ಎಂದವಳ ಧ್ವನಿ ಅವನ ಕರ್ಣಗಳಿಗಷ್ಟೇ ಕೇಳುವಂತಿತ್ತು. ಅವಳು ನೋವು ಎಂದರೆ ಅತಿ ಬೇಗ ಮಣಿಯುವ ಕಾರಣವೇನೋ ಗೊತ್ತಿಲ್ಲ. ತಟ್ಟನೆ ಅವಳಿಂದ ದೂರ ಸರಿದು ಪಕ್ಕ ಮಲಗಿದವ, ಎಷ್ಟಕ್ಕೂ ನಿನ್ನ ಮುಟ್ಟಿ ಇನ್ನೇನೋ ಮಾಡೋಕೆ ನಾನು ನಿನ್ ಗಂಡ ಆಗ್ಬೇಕು ತಾನೆ, ಸವಾಲ್ ಹಾಕಿದ್ಯಾ ಅಲ್ವಾ ವೈಫಿ? ನೀನ್ ನೀನಾಗಿ ಮುಟ್ಟಿದ್ರೆ ಮಾತ್ರ ಈ ಲಕ್ಕಿ ಮುಟ್ಟೋದು, ಇಲ್ಲ ಅಂದ್ರೆ ಯಾಕೆ ಮುಟ್ತಾನೆ? ನೀನ್ ತಲೆ ತಿರುಗಿ ನನ್ ಮೇಲೆ ಬಿದ್ದೆ, ಅದಕ್ಕೆ ಹೊತ್ಕೊಂಡ್ ಬಂದು ಇಲ್ಲಿ ಮಲಗಿಸಿದ್ದು ಎಂದು ಸತ್ಯ ಹೇಳಿದ ಮಹಾಶಯ. ಸದ್ಯ ಅಷ್ಟಾದ್ರೂ ಒಳ್ಳೆ ಗುಣ ಇದೆ ನಿಂಗೆ ಎಂದು ಅದೇ ಸುಸ್ತಲ್ಲಿ ಮೇಲೇಳುತ್ತಿದ್ದವಳು ಧಡಕ್ಕನೆ ಅವನ ಮೇಲೆ ವಾಲಿದ್ಲು. ಮಹಾರಾಯ ಅವಳ ಅರ್ಧ ದುಪ್ಪಟ್ಟದ ಮೇಲೆ ಮಲಗ್ಬಿಟ್ಟಿದ್ದಾನಲ್ಲ. ಬಾಗಿದವಳ ತುಟಿ ಅವನ ಏಟು ತಿಂದ ಕೆನ್ನೆಗೆ ಬಿಸಿ ತಣ್ಣಗಾಗಿಸುವಂತೆ ಮುತ್ತೊಂದು ನೀಡಿ ಕ್ಷಮೆ ಕೇಳಿದಂಗಿತ್ತು ಆ ದೃಶ್ಯ. ಅವನ ಮೇಲೆ ಬಿದ್ದವಳ ಕಣ್ಣಲ್ಲಿ ಮುಜುಗರ ಕಂಡರೆ ಅವಳನ್ನ ಹಾಯಾಗಿ ತನ್ನ ಕೈಗಳಿಂದ ಆಲಂಗಿಸಿದ್ದ ಬೀಬಿ. ಅವನಿಗೂ ಗೊತ್ತಿಲ್ಲ ಇದೆಂಥ ಸೆಳೆತವೋ. ಅವಳನ್ನ ಬಿಡುವ ಮನಸ್ಸಿಲ್ಲದಂತೆ ನೋಡುತ್ತಿದ್ದ. ಗೊತ್ತೋ ಗೊತ್ತಿಲ್ಲದೆಯೋ ಮುತ್ತು ಕೊಡುವ ಮೂಲಕ ಅವನ ಕೆನ್ನಿಗೆ ಈ ಬಾರಿ ಬಾರಿಸಿದ ಏಟಿಗೆ ಮುಲಾಮು ಹಚ್ಚಿದ್ದಳು ಚಾರು. ಅವನನ್ನ ಮುಜುಗರದಿಂದಲೇ ನೋಡುತ್ತಾ ಮೆಲ್ಲಗೆ ದುಪ್ಪಟ್ಟ ಹಿಡಿದು ಮಂಚ ಹಿಡಿದು ಬಾಗಿಲತ್ತ ನಡೆಯಲು ಅವಳ ಮುಂದೆ ಓಡಿ ಬಂದವನು, ವೈಫಿ, ನೀನ್ ಸರಿಯಾಗಿ ಇವತ್ತೇನೋ ತಿಂದಿಲ್ಲ, ಅದಕ್ಕೆ ಈ ತರ ಸುಸ್ತಾಗಿದ್ಯಾ, ನೀನ್ ಊಟ ಮಾಡಿನೇ ಹೋಗ್ಬೇಕು ಇಲ್ಲಿಂದ ಎಂದು ಕಾಳಜಿಯಿಂದಲೇ ನುಡಿದಿದ್ದ. ಹಾಗೆ ಗೋಡೆ ಮೇಲಿದ್ದ ಗಡಿಯಾರ ನೋಡಿ, ಸಮಯ ಹತ್ತು ಕಾಲು ಲಕ್ಕಿ, ಹೋಗೋಕ್ ಬಿಡು ಎಂದು ಬಾಗಿಲತ್ತ ಹೋಗುತ್ತಿದ್ದವಳ ಎದುರಿಗೆ ಮತ್ತೆ ಬಂದು ನಿಂತವ, ಬೀಬಿ ಹೇಳದ್ಮೇಲೆ ಮುಗೀತು, ಊಟ ಮಾಡಿನ ಹೋಗ್ಬೇಕು ವೈಫಿ ಎಂದಾಗ ಸುಸ್ತಾಗಿ ಸುಮ್ಮನೆ ಕೂತಳು. ಕಮಲಿ ಕೈಯಲ್ಲಿ ಊಟ ತರಿಸಿಕೊಂಡವ ಅನ್ನ, ಸಾಂಬಾರು, ಉಪ್ಪಿನಕಾಯಿ, ಹಪ್ಪಳ, ಪಲ್ಯ, ಪಾಯಸ ಎನ್ನುತ್ತ ಎಲ್ಲವನ್ನು ಬಡಿಸಿ ಗ್ಲಾಸ್ಗೆ ನೀರಾಕುವಾಗ ಅವಳ ಕೈ ಸ್ಪೂನ್ ಹಿಡಿದು ಇನ್ನೇನು ಪ್ಲೇಟ್ ಸೇರಬೇಕು, ತಟ್ಟನೆ ಪ್ಲೇಟ್ ಹಿಡಿದವ ನಾನು ತಿನ್ನಿಸ್ತೀನಿ ಎನ್ನುತ್ತಾ ಅವನೇ ಸ್ಪೂನ್ ಹಾಕಿ ತಿನ್ಸೋಕೆ ಶುರು ಮಾಡಿದ್ದ ಬೀಬಿ. ಬೇಡ ಲಕ್ಕಿ, ನಾನೇ ತಿಂತೀನಿ, ಕೈ ಚೆನ್ನಾಗೇ ಇದೆ ಎಂದವಳ ನೋಡಿ, ಕೈ ಅಷ್ಟೇ ಅಲ್ಲ ನೀನು ಚೆನ್ನಾಗಿದ್ಯಾ, ಆದರೆ ನಾನು ತಿನ್ಸಿದ್ರೆ ಊಟ ಚೆನ್ನಾಗಿರಲ್ವಾ ವೈಫಿ, ತಿನ್ನು ಎನ್ನಲು, ಬೇಡ ನೀನು ತಿನ್ಸೋದು ಮತ್ತೆ ಲಾಭ ಕೇಳೋದು ಸಾಕಾಗಿದೆ ನನಗೆ ಎಂದು ಉದಾಸೀನಳಂತೆ ನುಡಿದಾಗ, ಇದಕ್ಕೆ ನಾನು ಆಗ್ಲೇ ಲಾಭ ತಗೊಂಡಾಯ್ತು ವೈಫಿ ಎಂದಾಗ, ಏನು ಎಂದು ಕೋಪದಲ್ಲಿ ನೋಡಿದವಳ ಕೈ ಹಿಡಿದು ಅವನ ಕೆನ್ನೆ ಸಾವರಿಸಿಕೊಂಡು, ಮುತ್ತೇ ಪ್ರಥಮ ಅದುವೇ ಜಗದ ನಿಯಮ, ಮದುವೇ ಪ್ರಥಮ ಅದು ಈ ಜನರ ನಿಯಮ ಎಂದು ಹಾಡಾಡಿ ಮುತ್ತಿನ ಕತೆ ನೆನಪಿಸಿದ್ದ ಬೀಬಿ. ಹಾಗೆ ಅತ್ತ ಇತ್ತ ನೋಡ್ತಿದ್ದವಳ ನೋಡುತ್ತಾ ನಕ್ಕವನು, ಒಂದೂರಲ್ಲಿ ಒಬ್ಬ ಯುವರಾಜ ಇದ್ನಂತೆ, ನೋಡೋಕೆ ಥೇಟ್ ನನ್ನ ಹಾಗೆ ಎಂದು ಕಣ್ಣು ಹೊಡೆದವ, ರಾಜನಾದ್ರೂ ರಾಜ್ಯ ಆಡೋಕೆ ಬರ್ತಿರ್ಲಿಲ್ಲಂತೆ, ಸಖತ್ತು ಮೃದು ಸ್ವಭಾವದ ಹುಡುಗ, ಥೇಟ್ ನನಗೆ ಆಪೋಸಿಟ್. ಅವನಿಗೆ ರಜೆ ಬಂದ್ರೆ ಅಜ್ಜನ ಮನೆಗೆ ಹೋಗೋ ಕಾಯಿಲೆ ಅಂತೆ. ಹಾಗೆ ಈ ಸಲನೂ ಅಜ್ಜನ ಮನೆಗೆ ಬಂದಿದ್ದ ಯುವರಾಜ ಎಂದು ಕತೆ ನಿಲ್ಲಿಸಿದಾಗ, ಏನ್ ಮಾಡಿದ ಯುವರಾಜ ಎಂದು ಕಾತರದಿಂದ ಪ್ರಶ್ನಿಸಿದವಳಿಗೆ, ಊಟ ಮಾಡು ಹೇಳ್ತೀನಿ, ತುಂಬಾ ಇಂಟ್ರೆಸ್ಟಿಂಗ್ ಕತೆ, ಎಲ್ಲೂ ಕೇಳಲಿಕ್ಕೆ ಆಗದ ಸ್ಟೋರಿ ಎಂದಾಗ ಕತೆ ಕೇಳುವ ಸಲುವಲ್ಲಿ ಅವನ ಕೈ ತುತ್ತು ತಿನ್ನುತ್ತಾಳೆ ಚಾರುಣ್ಯ. ಅವನೊಂದಿನ ಮಾಡದೇ ಇರೋ ತಪ್ಪಿಗೆ ಸಿಕ್ಬಿಡ್ತಾನೆ. ಅವನು ಎಷ್ಟೇ ಹೇಳಿದ್ರು ಯಾರೂ ಅವನ ಮಾತು ಕೇಳಲ್ಲ. ಅವನ ಅಮಾಯಕ, ತಂದೇನೂ ತಪ್ಪಿಲ್ಲ ಅಂತ ಎಲ್ರ ಬಳಿ ಅಂಗಲಾಚಿ ಬೇಡ್ತಾನೆ. ನೋ, ಯಾರೂ ನಂಬಲ್ಲ, ಏನೂ ಕೇಳಲ್ಲ, ಏನೂ ಹೇಳಲ್ಲ, ಅವನನ್ನೇ ಸರಿ ಇಲ್ಲ ಅಂತ ಊರಿಂದ ಈಚೆ ಹಾಕ್ತಾರೆ ಎಂದಾಗ ಅವಳ ಕಣ್ಣಲ್ಲಿ ಮುಂದೇನಾಯ್ತು ಎನ್ನುವ ಆತಂಕ ಎದುರಾಗಿತ್ತು. ಮತ್ತೆ ಏನಾಯ್ತು ಎಂದು ಕೇಳ್ತಿದ್ದವಳ ಗಮನ ತನ್ನತ್ತ ಸಂಪೂರ್ಣವಾಗಿ ಸೆಳೆದವನು ಅಚ್ಚುಕಟ್ಟಾಗಿ ಊಟ ಮಾಡಿಸಿದ್ದ. ಹ್ಮ್ ಅವನು ಅವ್ರ ತಾತನ ಮೇಲೆ ದ್ವೇಷ ಸಾಧಿಸೋಕೆ ಶುರು ಮಾಡ್ದ. ಹೋಗ್ಲಿ ಅಪ್ಪ ಅಮ್ಮ ಇಬ್ರಾದ್ರೂ ಅವನ ಮಾತು ಕೇಳೇ ಅವನ ಮೇಲೆ ನಂಬಿಕೆ ಇಡ್ತಾರೆ ಅಂತ ತಿಳಿದಿದ್ದ. ಆದ್ರೆ ಅವರು ಸಹ ನಮ್ಗೆ ಮಕ್ಕಳೇ ಇಲ್ಲ, ನೀನು ಒಬ್ಬ ಅನಾಥ, ನೀನು ಈ ರಾಜ್ಯದಲ್ಲಿರೋಕೆ ಯೋಗ್ಯನಲ್ಲ ಅಂತ ಹೊರ್ಗಾಕಿದ್ರು ಎಂದು ತಟ್ಟೆ ಪಕ್ಕಕ್ಕಿಟ್ಟು ಅವಳಿಗೆ ತಾನೇ ನೀರು ಕುಡಿಸಿ ಟಿಶ್ಯೂ ಹಿಡಿದು ಮೂತಿ ಸಹ ಒರೆಸಿದ್ದ ಬೀಬಿ. ಮತ್ತೆ ಅವನ ಕತೆ ಎಂದು ಇನ್ನೂ ಅದೇ ಕಥೆಯಲ್ಲಿ ಮುಳುಗಿದ್ದವಳ ನೋಡಿ ನಕ್ಕವನು, ಅವನ್ ಬೇರೆಲ್ಲೋ ಬೆಳೆದ, ಈಗ ಚೆನ್ನಾಗಿದ್ದಾನೆ, ತನ್ಗೆ ಯಾರೂ ಇಲ್ಲ, ತನ್ನವ್ರು ಯಾರೂ ಇಲ್ಲ ಅಂತ ನೆಮ್ಮದಿಯಾಗಿದ್ದಾನೆ ಎಂದು ಅವಳ ಮುಖ ನೋಡಲು, ಮತ್ತೆ ಅವನೇನ್ ತಪ್ಪು ಮಾಡಿದ್ದು, ಆ ರೀತಿ ಅವನನ್ನು ಎಲ್ಲರೂ ಹೊರ್ಗಾಕೋಕೆ ಕಾರಣ ಏನು ಎಂದವಳ ನೋಡಿ, ಹ್ಮ್.
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು ಎಂದು ಹಾಡು ಶುರು ಮಾಡಿದ್ದ ಬೀಬಿ. ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು ಎಂದವಳ ಮುಂದೆ ನಿಲ್ಲಲು, ನಿಜ ಲಕ್ಕಿ, ತುಡುಕು ಸ್ವಭಾವ, ಏನ್ ಮಾಡೋದು ಎಂದವಳ ನೋಡಿ, ಆದ್ರೆ ನೀನ್ ಆ ಥರ ಅಲ್ಲ ವೈಫಿ, ನೀನ್ ತುಂಬಾ ಆಲೋಚನೆ ಮಾಡಿ ಡಿಸಿಷನ್ ತಗೋತ್ಯಾ, ಅದಕ್ಕೆ ನನಗೆ ನೀನಿಷ್ಟ ಎಂದವನ ಅಚ್ಚರಿಯಾಗಿ ನೋಡಿದವಳ ನೋಟಕ್ಕೆ, ದುಶ್ಮನ್ನ ಪ್ರೀತಿಸ್ಬೇಕು ಅಂತ ಅರ್ಥ ಅಷ್ಟೆ, ಇನ್ನೇನೂ ಇಲ್ಲ. I love ದುಶ್ಮನ್, ಯಾಕಂದ್ರೆ ಅವರಿಂದಾನೇ ನಾವು ಬದುಕೋದು ಬೆಳೆಯೋದು, ಸೊ I like you ಎಂದವನ ಮನದಲ್ಲಿ ಲೈಕ್ ಅಥವಾ ಲವ್ ಏನಿದೆಯೋ ಗೊತ್ತಿಲ್ಲ, ಆದ್ರೆ ಲೈಕ್ ಅಂತಿದ್ದಾನೆ. ಹ್ಮ್ ಆದ್ರೆ ನೀನ್ ಅನ್ಕೊಂಡಾಗೆ ಏನಿಲ್ಲ ಲಕ್ಕಿ, ನಾನ್ ಚಿಕ್ಕ ವಯಸ್ಸಲ್ಲಿ ಎಂದು ಮಾತಾಡುತ್ತಿದ್ದವಳು ನೋಡದೆ ಟೀಪಾಯಿಗೆ ತಗುಲಿಸಿಕೊಂಡು ಅಮ್ಮ ಎಂದು ಕೂರಲು, ಏನಾಯ್ತು ವೈಫಿ ಎಂದು ಅವಳ ಪಾದದ ಬಳಿ ಕೂತು ಪಾದ ಉಜ್ಜುತ್ತಾನೆ ಬೀಬಿ. ಯಾರ ಮುಂದೆನೂ ತಲೆ ಬಾಗಲ್ಲ ಇವ, ಇವ್ರ ಮುಂದೆ ಗತ್ತು ದೌಲತ್ತು ಎಲ್ಲವೂ ಮಾಯ. ಬಿಡು, ಹೋಗ್ ಮಲಗ್ತೀನಿ, ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ ಎಂದವಳು ಕುಂಟುತ್ತಾ ಹೋಗ್ತಿರೋದು ನೋಡಲಾಗದೆ ಅವಳನ್ನ ತಾನೇ ಬಾಹುವಿನಲ್ಲಿ ಹೊತ್ತು ನಡೆಯುತ್ತಾನೆ ಬೀಬಿ. ಏನ್ ಮಾಡ್ತಿದ್ಯಾ ಲಕ್ಕಿ, ಬಿಡು ನನ್ನ, ಈಗಲೇ ಲೇಟ್ ಆಗಿದೆ, ಇನ್ನ ನೀನು ನನ್ನ ಈ ರೀತಿ ಕರ್ಕೊಂಡು ಹೋದ್ರೆ ದಿಯಾ ಚಿಕ್ಕಪ್ಪ ಕೋಪ ಮಾಡ್ಕೋತಾರೆ, ನಿನ್ ಜೊತೆ ಇದ್ದಿದ್ದೆ ತಪ್ಪು, ಅದ್ರಲ್ಲಿ ಈ ತರ ಎಂದು ಮಾತಾಡ್ತಿದ್ದವಳ ಮಾತು ಕೇಳಿಸಿಕೊಳ್ಳದವ, ಒಂದ್ಸಲ ನಿನ್ನ ಹೊತ್ಕೊಂಡಾಗ ಭಾರ ಅನ್ಸಿಲ್ಲ, ಇವತ್ ಯಾಕೆ ಭಾರ ಅನಿಸ್ತಿದ್ಯಾ ನೀನು ವೈಫಿ? ನೀನ್ ಯೋಗ, ವ್ಯಾಯಾಮ, ವರ್ಕೌಟ್ ಯಾವುದೂ ಮಾಡಲ್ಲ ಅಲ್ವಾ? ನನ್ನ ಮದ್ವೆ ಆಗು, ಎಲ್ಲ ಹೇಳ್ಕೊಡ್ತೀನಿ ಎಂದು ಅವನದೇ ಲೋಕದಲ್ಲಿ ಮಾತಾಡುತ್ತಾ ತೇಲಾಡುತ್ತಾ ಬರುತ್ತಿದ್ದ. ಯಾರಾದ್ರೂ ನೋಡಿದ್ರೆ ಏನ್ ಗತಿ, ಬಿಡು ಲಕ್ಕಿ, ಮೊದ್ಲು ನಂಗೆ ಮದ್ವೆ ಮಾಡೋಕೆ ಎಂದು ಏನೋ ಹೇಳಲು ಹೊರಟವಳು ಏನೂ ಹೇಳದೆ ಮಾತು ನುಂಗಿದಳು.
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರೆಯದಿರಿ.